ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಈ ಬಾರಿ WTC ಫೈನಲ್ಗೆ ನಮ್ಮ Team India ಎಂಟ್ರಿ ಕೊಡುತ್ತಾ ಇಲ್ವಾ ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. Team India ಸದ್ಯಕ್ಕೆ ಈ ಒಂದು ಸರಣಿಯಲ್ಲಿ 2-1ರಲ್ಲಿ ಇದಕ್ಕೆ ಹಿನ್ನಡೆ ಇದೆ. ಬಟ್ ನಮ್ಮ Team India WTCಗೆ qualify ಆಗಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ನೋಡ್ಬೋದು. ಇನ್ನು ಇಂಡಿಯಾ ಲಾಸ್ಟ್ ಮ್ಯಾಚ್ ಸಿಡ್ನಿಯಲ್ಲಿ, ಅಂದರೆ ಸಿಡ್ನಿ ಕ್ರಿಕೆಟ್ ಗ್ರೌಂಡಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಫಿಫ್ತ್ ಟೆಸ್ಟ್ ಆಡ್ತಿದೆ. ಈ ಒಂದು ಟೆಸ್ಟ್ ನಮ್ಮ Team India ಗೆಲ್ಲಬೇಕು. ಇನ್ನು ಅದೇ ಥರ ಇಲ್ಲಿ ಶ್ರೀಲಂಕಾ ಏನಪ್ಪ ಅಂದರೆ ಆಸ್ಟ್ರೇಲಿಯಾ ತಂಡವನ್ನು 1-0 ಅಥವಾ 2-0 ಇಂದ ಇಲ್ಲಿ ಗೆದ್ದರೆ ನಮ್ಮ Team India ಮತ್ತೊಮ್ಮೆ ಇದೀಗ ಕ್ವಾಲಿಫೈ ಆಗ್ಬೋದು. ಇದು ಏನಪ್ಪ ಅಂದರೆ Team India scenario. But ಒಂದು ವೇಳೆ ನಮ್ಮ Team India ಈ ಒಂದು ಪಂದ್ಯ ಡ್ರಾ ಮಾಡಿಕೊಂಡು ಶ್ರೀಲಂಕಾ 2-2 ಪಂದ್ಯ ಆಸ್ಟ್ರೇಲಿಯಾ ವಿರುದ್ಧ ಗೆದ್ದರೆ ಶ್ರೀಲಂಕಾ ಕ್ವಾಲಿಫೈ ಆಗುತ್ತೆ. ಒಂದು ವೇಳೆ ಇಲ್ಲಿ ಇಂಡಿಯಾ ವಿರುದ್ಧ ಆಸ್ಟ್ರೇಲಿಯಾ ಗೆದ್ದರೆ ನೇರವಾಗಿ ಆಸ್ಟ್ರೇಲಿಯಾ WTC ಫೈನಲ್ಗೆ ಎಂಟ್ರಿ ಕೊಡುತ್ತೆ. ಇದು ಏನಪ್ಪ ಅಂದರೆ WTCಯ ಸಿನಾರಿಯೋ ಅಂತ ಹೇಳ್ಬೋದು. ಬಟ್ ನಮ್ಮ Team India ಲಾಸ್ಟ್ ಮ್ಯಾಚ್ ಗೆದ್ದು ಶ್ರೀಲಂಕಾ 2-0 ಅಥವಾ 1-0 ಇಂದ ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲಬೇಕು. ಇದು ಏನಪ್ಪ ಅಂದರೆ WTCಯ ಟೀಮ್ ಇಂಡಿಯಾದ ಕ್ವಾಲಿಫೈ ಭವಿಷ್ಯ. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ನಿಮ್ಮ ಪ್ರಕಾರ ನಮ್ಮ Team ಇಂಡಿಯಾ WTCಗೆ ಎಂಟ್ರಿ ಕೊಡುತ್ತಾ ಇಲ್ಲ ಎಂಬುದನ್ನು ಕಮೆಂಟ್ ಮಾಡಿ.